ಹೊಸ ಕಾರು ಖರೀದಿ ಮಾಡುವವರಿಗೆ ಗುಡ್ ನ್ಯೂಸ್. ಮಾರುತಿ ಸುಜುಕಿ ಕಾರುಗಳ ಬೆಲೆಯಲ್ಲಿ ಇಳಿಕೆ. ಇಲ್ಲಿದೆ ಇದರ ದರಪಟ್ಟಿ. ಹೊಸ ಕಾರನ್ನ ಖರೀದಿ ಮಾಡುವವರಿಗೆ ಗುಡ್ ನ್ಯೂಸ್ ಎನ್ನುವಂತೆ ಮಾರುತಿ ಸುಜುಕಿ ಕಾರ್ಗಳ ಬೆಲೆ ಇಳಿಕೆಯಾಗಿದೆ. ಆರಂಭಿಕ ಹಂತದ ಆಲ್ಟೋ ಕೆ ಟ್ವೆಂಟಿ ಬೆಲೆ ಈಗ ಒಂದು ಲಕ್ಷದ ಏಳು ಸಾವಿರದ ಆರುನೂರರಷ್ಟು ಕಡಿಮೆಯಾಗಿ ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರದ ತೊಂಬತ್ತೈದು ರೂಪಾಯಿಗೆ ಇಳಿದಿದೆ. ಇನ್ನು ಗ್ರ್ಯಾಂಡ್ ವಿಟಾರಾ ಬೆಲೆಯೂ ಕೂಡ ಅದೇ ಪ್ರಮಾಣದಲ್ಲಿ ಕಡಿಮೆಯಾಗಿ ಹತ್ತು ಲಕ್ಷದ ಎಪ್ಪತ್ತಾರು ಸಾವಿರದ ಐನೂರಕ್ಕೆ ತಲುಪಿದೆ. ಜುಲೈ ಒಂದು ಎರಡು ಸಾವಿರದ ಹದಿನೇಳರಂದು ಸರಕು ಮತ್ತು ಸೇವಾ ತೆರಿಗೆಯನ್ನ ಮೊದಲು ಪರಿಚಯಿಸಿದ ನಂತರ ಭಾರತದ ಅತಿದೊಡ್ಡ ಪರೋಕ್ಷ ತೆರಿಗೆ ಸುಧಾರಣೆಗಳಲ್ಲಿ ಸೆಪ್ಟೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರವು ಸೋಪ್ಗಳಿಂದ ಸಣ್ಣ ಕಾರುಗಳವರೆಗೂ ಕೂಡ ನೂರಾರು ವಸ್ತುಗಳ ಮೇಲಿನ ಜಿಎಸ್ಟಿ ದರವನ್ನು ಕಡಿಮೆ ಮಾಡಿದೆ. ಹೀಗಾಗಿ ಬಹುತೇಕ ವಸ್ತುಗಳ ಬೆಲೆ ಕೂಡ ಕಡಿಮೆಯಾಗದೆ ಬಹುತೇಕ ಎಲ್ಲ ಅಗತ್ಯ ವಸ್ತುಗಳು ಶೇಕಡ ಐದರಷ್ಟು ತೆರಿಗೆ ಶ್ರೇಣಿಯಲ್ಲಿದೆ. ವಿವೇಚನಾಯುಕ್ತ ಸರಕುಗಳು ಹದಿನೆಂಟರಷ್ಟು ಜಿಎಸ್ಟಿಯನ್ನು ಆಕರ್ಷಿಸುತ್ತೆ. ತಂಬಾಕು ಉತ್ಪನ್ನ ಹಾಗೆ ಐಷಾರಾಮಿ ಸರಕುಗಳಿಗೂ ಕೂಡ ಹೊಸ ಶೇಕಡ ನಲವತ್ತರಷ್ಟು ಸ್ಲ್ಯಾಬ್ ಅನ್ನು ಕೂಡ ಪರಿಚಯ ಮಾಡಲಾಗಿದೆ. ಇನ್ನು ಸಣ್ಣ ಕಾರುಗಳು ನಾಲ್ಕು ಮೀಟರ್ಗಿಂತ ಕಡಿಮೆ ಉದ್ದ ಇದ್ದು ಪೆಟ್ರೋಲ್ ಎಂಜಿನ್ಗಳು ಸಾವಿರದ ಇನ್ನೂರು ಸಿಸಿಗಿಂತ ಕಡಿಮೆ ಹಾಗೆ ಡೀಸೆಲ್ ಎಂಜಿನ್ಗಳು ಸಾವಿರದ ಐನೂರು ಸಿಸಿಗಿಂತ ಕಡಿಮೆ ಇರುತ್ತೆ. ಅಂತಹ ನಾಲ್ಕು ಚಕ್ರದ ಕಾರುಗಳಿಗೆ ಹದಿನೆಂಟು ಪರ್ಸೆಂಟ್ ತೆರಿಗೆಯನ್ನು ವಿಧಿಸಲಾಗುತ್ತೆ. ಇನ್ನು ದೊಡ್ಡ ಕಾರುಗಳು ಅಥವಾ ಐಷಾರಾಮಿ ಕಾರುಗಳು ನಾಲ್ಕು ಮೀಟರ್ಸ್ಗಿಂತ ಹೆಚ್ಚು ಉದ್ದ ಇದ್ದು ಒಂದು ಸಾವಿರದ ಇನ್ನೂರು ಸಿಸಿಗಿಂತ ದೊಡ್ಡ ಪೆಟ್ರೋಲ್ ಎಂಜಿನ್ ಮತ್ತು ಸಾವಿರದ ಐನೂರು ಸಿಸಿಗಿಂತ ದೊಡ್ಡ ಪೆಟ್ರೋಲ್ ಇಂಜಿನ್ ಅನ್ನು ಹೊಂದಿರುತ್ತೆ. ಅಂತಹ ನಾಲ್ಕು ಚಕ್ರದ ವಾಹನಗಳಿಗೆ ಶೇಕಡ ನಲವತ್ತರಷ್ಟು ತೆರಿಗೆಯನ್ನು ವಿಧಿಸಲಾಗಿದೆ. ಹಾಗಾದ್ರೆ ಬನ್ನಿ ಈ ಸಣ್ಣ ಕಾರುಗಳ ಮಾದರಿವಾರು ಪಟ್ಟಿ ಹಾಗೆ ಅದರ ಹೊಸ ಆರಂಭಿಕ ಬೆಲೆಗಳನ್ನು ನೋಡೋಣ. ಆಲ್ಟೋ ಕೆಎಲ್ ಕಾರ್ನ ಬೆಲೆ ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ, ವ್ಯಾಗನರ್ ಆರ್ ನಾಲ್ಕು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ, ಇನ್ನು ಇಗ್ನಿಸ್ ಐದು ಲಕ್ಷದ ಮೂವತ್ತೈದು ಸಾವಿರದ ನೂರು ರೂಪಾಯಿ, ಇನ್ನು ಸ್ವಿಫ್ಟ್ ಐದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ, ಅಂದರೆ ಎಂಬತ್ನಾಲ್ಕು ಸಾವಿರದ ಆರುನೂರು ರೂಪಾಯಿವರೆಗೆ ಸ್ವಿಫ್ಟ್ನ ಬೆಲೆ ಅಗ್ಗವಾಗಿದೆ. ಇನ್ನು ಬಲೆನೋ ಐದು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ, ಡಿಸೈರ್ ಆರು ಲಕ್ಷದ ಇಪ್ಪತ್ತೈದು ಸಾವಿರದ ಆರುನೂರು ರೂಪಾಯಿ, ಫ್ರಾಂಕ್ಸ್ ಆರು ಲಕ್ಷದ ಎಂಬತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ, ಬ್ರಿಜಾ ಎಂಟು ಲಕ್ಷದ ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ. ಹಾಗೆ ಐಷಾರಾಮಿ ಕಾರುಗಳ ಬೆಲೆಯಲ್ಲಿ ಗ್ರ್ಯಾಂಡ್ ವಿಟಾರಾ ಹತ್ತು ಲಕ್ಷದ ಎಪ್ಪತ್ತಾರು ಸಾವಿರದ ಐನೂರು ರೂಪಾಯಿ, ಸುಮಾರು ಒಂದು ಲಕ್ಷದ ಏಳು ಸಾವಿರದವರೆಗೆ ಅಗ್ಗವಾಗಿದೆ. ಇನ್ನು ಜಿಮ್ನಿ ಹನ್ನೆರಡು ಲಕ್ಷದ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ, ಎರ್ಟಿಗಾ ಎಂಟು ಲಕ್ಷದ ಎಂಬತ್ತು ಸಾವಿರ, ಎಕ್ಸೆಲ್ ಸಿಕ್ಸ್ ಹನ್ನೊಂದು ಲಕ್ಷದ ಐವತ್ತೆರಡು ಸಾವಿರದ ಮುನ್ನೂರು, ಇನ್ನು ಇಕ್ವಿಟೋ ಕಾರು ಇಪ್ಪತ್ನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರದ ನಾನ್ನೂರು ರೂಪಾಯಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.